ಚಟ್ನಿ ತಿಂದ್ಬಿಟ್ಟು ಹೋದರು, ಬಾಕ್ಸ್ಗೂ ಅದೇ ಎತ್ಕೊಂಡೋದ್ರು. ನನಗೆ ಯಾಕೋ ಇಷ್ಟ ಆಗಿಲ್ಲ. ನಾನು ದೀಪಾವಳಿ ಹಬ್ಬದ ರೇಷನ್ ತಗೊಬಂದಿದ್ದು ಎಣ್ಣೆ. ಅದಕ್ಕೆ ಯಜಮಾನ್ರು ಹೇಳ್ತಾರೆ, ಇಷ್ಟು ಬೇಗ ಎಣ್ಣೆ ಖಾಲಿ ಹಾಕಿದ್ಮೇಲೆ ತೊಳೆದ್ರೆ ಸರೋಗುತ್ತೆ, ನೀಟಾಗಿರುತ್ತೆ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಒಳಗಡೆ ಏನು ತೊಳೆಯಲ್ಲ, ಅದಕ್ಕೆ ಕ್ಯಾಪ್ ಹಾಕ್ಕೊಂಡೆ. ಹಂಗೆ ಆಗಿದ್ದರೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಇವಾಗ ಎರಡು ಮೂರು ಬಿದ್ರೆನೂ ಕುಕ್ಕರು ಅದು ಇದು ಬಿದ್ರೆನೂ ಸಾ ಎಡಿಟಿಂಗು ಅಪ್ಲೋಡಿಂಗು ಎಲ್ಲ ಇರುತ್ತೆ. ಕುತ್ಕೊಂಡ್ಬಿಟ್ಟು ನಾನು ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ. ಇದು ಸ್ಕಿನ್ ಕೇರ್ ಸ್ಕಿನ್
ಉಪ್ಪು ಮತ್ತು ಚಾಟ್ ಮಸಾಲ ಹಾಕಿದ್ದೀನಿ ಅಷ್ಟೇ. ಇದು ಕ್ಯಾರೆಟು.
ಜವಾಬ್ದಾರಿ ಕೊಟ್ಟಿದೆ ಅನ್ನೋದು ನನಗೆ ಗೊತ್ತು. ಆ್ಯಂಡ್ ನಾನು ಹೇಗೆ ಮಾತಾಡ್ತಿದ್ದ ಕಂಫರ್ಟ್ ಝೋನ್ ಗೊತ್ತು, ಏನು ಆಟ ಆಡ್ತಿದ್ರು, ಯಾವ ಎನ್ವೈರ್ಮೆಂಟ್ ಆಗಿದ್ದಾರೆ, ಬಟ್ ಆ ರೆಸ್ಪೆಕ್ಟ್ ನನಗೆ.
ಸರಿ, ಬೆಳಗ್ಗೆ ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಎಬ್ಬಿಸ್ತೀನಿ, ಎದ್ದೇಳ್ಬೇಕು ಆಯ್ತಾ?
ಹಲೋ ಫ್ರೆಂಡ್ಸ್, ಇವತ್ತು ಮಂಗಳವಾರದ ಬ್ಲಾಗು ಒಂಬತ್ತುವರೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಇವತ್ತು ಮಕ್ಕಳಿಗೆ ಟಿಫನ್ನು ದೋಸೆ ನಾನು ದೋಸೆ ಮಾಡಿಕೊಟ್ಟಿದ್ದೆ, ಚಟ್ನಿ ಮಾಡಿದ್ದೆ. ಚಟ್ನಿ ಪೌಡ್ರು ಖಾಲಿ ಆಗಿತ್ತು. ಆಲ್ಮೋಸ್ಟ್ ಚಟ್ನಿ ಪೌಡ್ರೇ ಬೇಕು ಅಂದರು. ಈ ಚಟ್ನಿ ಪೌಡ್ರು ನಾಳೆ ಮಾಡ್ತೀನಿ, ಇವಾಗ ಇಲ್ಲ ಖಾಲಿ ಆಗೈತೆ ಅಂದಿದ್ದಕ್ಕೆ ಪರವಾಗಿಲ್ಲ ಅಂದ್ಬಿಟ್ಟು ಚಟ್ನಿ ಮಾಡಿಕೊಟ್ಟಿದ್ದೆ. ದೋಸೆನೂ ಚಟ್ನಿ ತಿಂದ್ಬಿಟ್ಟು ಹೋದರು, ಬಾಕ್ಸ್ಗೂ ಅದೇ ಎತ್ಕೊಂಡೋದ್ರು. ನನಗೆ ಯಾಕೋ ಇಷ್ಟ ಆಗಿಲ್ಲ ಇವತ್ತು ದೋಸೆ ತಿನ್ನೋಕ್ಕೆ. ಒಂದೇ ಸರಿ ಅಡುಗೆ ಮಾಡಿಕೊಂಡು ತಿನ್ನೋಣ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದೆ, ಸಾಂಬಾರೆಲ್ಲ ಆಯಿತು. ಇವಾಗ ಒಗ್ಗರಣೆಗೆ ಇಕ್ಕಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಖಾಲಿಯಾಗಿತ್ತು ಬಾಟ್ಲಲ್ಲಿ, ಅದಕ್ಕೆ ಹಂಗೆ ಎಣ್ಣೆ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಇನ್ನೊಂದು ಮರ್ತೇ ಬಿಡ್ತೀನಿ. ಒಂದು ಎರಡು ಬಾಟ್ಲಲ್ಲಿ ಅಟ್ಟಿಕ್ಕಿರ್ತೀನಿ. ಮತ್ತು ಮಾರನೇ ದಿನ ಅವತ್ತಿನ ದಿನ ಸರೋಗಿರುತ್ತೆ, ಮತ್ತು ಮಾರನೇ ದಿನ ಬೇಕು ಅಂತ ಅಟ್ಕೊಳಲ್ಲ ನಾನು, ಮರ್ತುಬಿಟ್ಟಿರ್ತೀನಿ. ಮತ್ತು ಒಗ್ಗರಣೆ ಹಾಕಿದಾಗ ಮಾತ್ರ ನೆನಪು ಬರುತ್ತೆ. ಫ್ರೆಂಡ್ಸ್, ಇವಾಗ ಅಟ್ಕೊಂಡು ಹಂಗೆ ಒಂದು ತಪ್ಪಲೆಗೆ ಅಟ್ಟಿಕೊಂಡೆ. ಇದರಿಂದ ಬಾಟ್ಲಿಗೆ ಡೈರೆಕ್ಟಾಗಿ ಅಟ್ಟಕ್ಕಾಗಲ್ಲ, ಯಾಕಂದರೆ ಆ ಬಾಟ್ಲು ಬಾ ಹೋಲಿರೋದು ಚಿಕ್ಕದಾಗೈತೆ, ಇದು ದೊಡ್ಡದು ಕ್ಯಾನು. ದೀಪಾವಳಿ ಹಬ್ಬದ ರೇಷನ್ ತಗೊಬಂದಿದ್ದು ಎಣ್ಣೆ, ಅದಕ್ಕೆ ಅದರಿಂದ ಅದಕ್ಕೆ ಬಾಟ್ಲಿಗೆ ಅಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಒಂದು ತಪ್ಪಲೆಯಲ್ಲಿ ಅಟ್ಕೊಂಡು ಆಮೇಲೆ ಅಟ್ಕೊತೀನಿ. ಎರಡು ಬಾಟ್ಲಿಗೆ ಅಟ್ಕೊಂಬಿಟ್ರೆ ಒಂದು ಇಪ್ಪತ್ತು ದಿನ ಬರುತ್ತೆ, ಇಪ್ಪತ್ತು ದಿನಕ್ಕಿಂತ ಕಡಿಮೆನೇ ಬರುತ್ತೆ. ಅಕಸ್ಮಾತ್ ಏನಾನ ಸ್ಪೆಷಲ್ಲು ಏನಾನ ಬೋಂಡ ವಡೆ ಸ್ನ್ಯಾಕ್ಸ್ ಏನಾನ ಮಾಡಬೇಕು ಅಂದರೆ ಇನ್ನೂ ಬೇಗನೆ ಖಾಲಿ ಆಗಿಬಿಡುತ್ತೆ, ಬಜ್ಜಿ ಬೋಂಡ ಎಲ್ಲ ಮಾಡಿದ್ರೆ. ಅದಕ್ಕೆ ಸೊ ಇಲ್ಲ ಅಂದರೆ ಒಂದು ಇಪ್ಪತ್ತು ದಿನ ಅನ್ನ ಬರುತ್ತೆ ಫ್ರೆಂಡ್ಸ್. ಮೂರು ಟೈ ಎರಡು ಟೈಮ್ ಅಡುಗೆ ಮಾಡಲೇಬೇಕು, ಎಣ್ಣೆ ಖಾಲಿ ಆಗೇ ಆಗುತ್ತೆ. ನಮ್ಮ ಯಜಮಾನ್ರು ಹೇಳ್ತಾರೆ, ಇಷ್ಟು ಬೇಗ ಎಣ್ಣೆ ಖಾಲಿ ಆಗುತ್ತಾ ಅಂತ. ನಮ್ಮ ಯಜಮಾನ್ರು ಹೇಳ್ತಾರೆ, ಒಂದು ಕೆ ಜಿ ತಗೊಬಂದರೆ ಹದಿನೈದು ದಿನ ಇಪ್ಪತ್ತು ದಿನ ಮಾಡಲೇಬೇಕು ಅಂತ. ನನಗಂತೂ ಒಂದು ಕೆ ಜಿ ಒಂದು ಹದಿನೈದು ದಿನವೂ ಬರೋದೇ ಇಲ್ಲ, ಯಾವಾಗ ಖಾಲಿ ಆಗ್ಬಿಟ್ಟಿರುತ್ತೋ ನನಗೆ ಗೊತ್ತಾಗಲ್ಲ. ಫ್ರೆಂಡ್ಸ್, ಹಂಗೆ ಎಣ್ಣೆ ಎಲ್ಲ ಹಾಕ್ಕೊಂಡು ಬಾಟ್ಲನ್ನ ತೊಳೆದಿಕ್ಕೊಂಡೆ. ಇದು ಎಣ್ಣೆ ಆಗೋಕ್ಕೆ ಮುಂಚೆನೇ ತೊಳೆಯೋಣ ಅಂದ್ಕೊಂಡೆ, ಆದರೆ ಇದು ಎಣ್ಣೆ ಹಾಕಿದ್ಮೇಲೆ ಮತ್ತೆ ಮೇಲೆ ಎಲ್ಲ ಎಣ್ಣೆ ಆಗುತ್ತೆ. ಎಣ್ಣೆ ಹಾಕಿದ್ಮೇಲೆ ತೊಳೆದ್ರೆ ಸರೋಗುತ್ತೆ, ನೀಟಾಗಿರುತ್ತೆ ಅಂದ್ಬಿಟ್ಟು ತೊಳ್ಕೊತಾ ಇದ್ದೀನಿ. ಒಳಗಡೆ ಏನು ತೊಳೆಯಲ್ಲ, ಅದಕ್ಕೆ ಕ್ಯಾಪ್ ಹಾಕ್ಕೊಂಡೆ ಹಂಗೆ ತೊಳಿತೀನಿ. ಒಳಗಡೆ ತೊಳೆದ್ರೆ ಈ ತ್ಯಾಮ ಆರಲ್ಲ, ತ್ಯಾಮ ಅದಕ್ಕೆ ಸ್ಮೆಲ್ ಬಂದ್ಬಿಡುತ್ತೆ. ಒಳಗಡೆ ಏನು ತೊಳೆಯಲ್ಲ ಫ್ರೆಂಡ್ಸ್. ಎಣ್ಣೆ ಎಲ್ಲ ಹಾಕ್ಕೊಂಡು ಸಾಂಬಾರೆಲ್ಲ ರೆಡಿ ಆಯಿತು. ಇವಾಗ ಮನೆ ಕಸ ಗುಡ್ಸ್ಕೊಂಬಿಟ್ಟು ಆಮೇಲೆ ಪಾತ್ರೆ ತೊಳಿಬೇಕು. ಇಲ್ಲಾಂದರೆ ಕಿಚನ್ನಲ್ಲಿ ನೀರೆಲ್ಲ ಬಿದ್ದರೆ ಕಸ ಗುಡ್ಸೋಕ್ಕಾಗಲ್ಲ. ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ, ದಯವಿಟ್ಟು ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಿರ ವೀಡಿಯೋ ನೋಡಿ. ಸ್ಕಿಪ್ ಮಾಡಿಲ್ಲ ನೋಡೋಂಗಿದ್ರೆ ಪ್ಲೀಸ್ ಕ್ಲಿಕ್ ಮಾಡಿ ವಿಡಿಯೋ ನೋಡಬೇಡಿ. ಅನ್ನ ಆಮೇಲೆ ಇನ್ನೊಂದು ಹೇಳ್ತೀನಿ, ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ಕ್ಲಿಕ್ ಮಾಡಿ ನೋಡೋರು ಪ್ಲೀಸ್ ಸ್ಕಿಪ್ ಮಾಡ್ದಿರ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು. ಕಸ ಗುಡ್ಸ್ಕೊಂಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊತೀನಿ. ಕಿಚನ್ನಿಂದ ಒಂದೇ ಸಾರಿ ಕಸ ಗುಡ್ಸ್ಕೊಬಂದ್ಬಿಟ್ಟು ಹಾಲೆಲ್ಲ ಸೋಫಾ ಎಲ್ಲ ಉದುರಿಸ್ಕೊಂಡು ಕಸ ಗುಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತೊಂದೇನು ಗೊತ್ತಾ, ನನಗೆ ಯಾಕಂತೂ ಗೊತ್ತಿಲ್ಲ, ತುಂಬಾ ಖುಷಿ ವಿಚಾರ ಅನ್ನಿಸ್ತೈತೆ. ಆ ವಿಚಾರ ಅಂದರೆ ಏನು ಅಂತ ಗೊತ್ತಿಲ್ಲ, ಆದರೆ ಖುಷಿ ಆಗ್ತೈತೆ. ಯಾರನ್ನ ಮಾತಾಡ್ದಿರ ಇರೋರು ಮಾತಾಡ್ಬಿಟ್ರೆ ಮತ್ತು ಅವರಾಗೆ ಅವರು ಫೋನಾಗಿ ಫೋನ್ ಮಾಡಿ ಮಾತಾಡಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಇನ್ನೊಂದು, ಯಾರನ್ನ ನಮಗೆ ಮೋಸ ಮಾಡಿರೋರು, ನಾವು ಅಮ್ ಅವ್ರನ್ನೇ ನಂಬಿರ್ತೀರಿ, ಅವರು ನಮಗೆ ಮೋಸ ಮಾಡಿಬಿಟ್ರೆ ಅದನ್ನು ಕೂಡ ನಾನು ಮರೆತು ಬಿಡ್ತೀನಿ. ಇದನ್ನು ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಂಡಿದ್ದೆ, ಅಂದರೆ ಯಾರು ಏನು ಅಂತ ಕೇಳಬೇಡಿ. ಮುಂದಿನ ದಿನ ಒಂದು ಅದಕ್ಕೆ ಟೈಮ್ ಬರಬೇಕು, ಆ ಟೈಮಲ್ಲಿ ಬರಬೇಕು ಅಂತಲೇ ಕಾಯ್ತಾಯಿದ್ದೀನಿ. ಆ ಟೈಮ್ ಬಂದಾಗ ಯಾರು ಮೋಸ ಮಾಡಿದ್ದು, ಯಾರು ನಮಗೆ ದೂರ ಆಗಿದ್ದವರು ಹತ್ರ ಆಗಿದ್ದು ಅಂತ ಹೇಳ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಮುಂದಿನ ದಿನಗಳಲ್ಲಿ ಟೈಮ್ ಬರಲಿ, ಆಮೇಲೆ ಹೇಳ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟು ಕೆಲಸ ಎಲ್ಲ ಮುಗೀತು. ಸ್ಟವ್ ಎಲ್ಲ ಒರೆಸ್ಕೋಬೇಕು ಇವಾಗ. ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡೆ. ಸ್ವಲ್ಪನೇ ಇರುತ್ತೆ ಪಾತ್ರೆ, ಆದ್ರೂ ಎರಡು ಮೂರು ಬಿದ್ರೇನು ಕುಕ್ಕರು ಅದು ಇದು ಬಿದ್ರೂ ಸಾಂಬಾರು ಎಲ್ಲ ಮಾಡಿದ್ರೂ ತುಂಬಾ ಪಾತ್ರೆ. ಬೆಳಗ್ಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಪಾತ್ರೆ ತೊಳಿತೀನಿ, ಆದ್ರೂ ಮಕ್ಕಳು ಹೋದ್ಮೇಲೆ ಎಷ್ಟೊಂದು ಪಾತ್ರೆ ಬೀಳುತ್ತೋ ಗೊತ್ತಿಲ್ಲ, ಬೀಳ್ತಾನೆ ಇರುತ್ತೆ, ತೊಳ್ಕೊತಾನೆ ಇರ್ತೀವಿ. ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಇನ್ನು ಈ ಪಾತ್ರೆ ಇಕ್ಕೋಕ್ಕೆ ಜಾಗ ಇರಲ್ಲ ಶಿಂಕಲ್ಲಿ, ಅಷ್ಟೊಂದು ಪಾತ್ರೆ ಆಗಿಬಿಡುತ್ತೆ. ಅವಾಗಿಂದ ಅವಾಗಿಂದ ತೊಳ್ಕೊತಾ ಇರೋದಕ್ಕೆ ಇಷ್ಟೊಂದು ಪಾತ್ರೆ. ಫ್ರೆಂಡ್ಸ್, ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡು ಹಾಗೆ ಸ್ಟವ್ ಒರೆಸ್ಕೊಂಬಿಟ್ಟೆ. ಇನ್ನೇನು ಇವತ್ತು ಅಡುಗೆ ಇಷ್ಟೇ ಮುಗೀತು, ಇನ್ನೇನು ರಾತ್ರಿಗೆ ಮಾಡೋಂಗಿಲ್ಲ, ಮಧ್ಯಾಹ್ನ ಮಾಡೋಂಗಿಲ್ಲ. ಇವಾಗೆ ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟೆ. ಅದಕ್ಕೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನಾನು ಬೆಳಗ್ಗೆನೇ ಸ್ಟವ್ ಒರೆಸಲ್ಲ, ಮಧ್ಯಾಹ್ನ ಮೇಲೆ ಸಾಂಬಾರು ಮಾಡಿದ್ಮೇಲೆ ಸ್ಟವ್ ಒರೆಸೋದು.
ಅದಕ್ಕೆ ಇವತ್ತು ಎಲ್ಲ ಕೆಲಸ ಮುಗೀತು ಅಂದ್ಬಿಟ್ಟು ಸ್ಟೌವೆಲ್ಲ ಸ್ಟ್ಯಾಂಡೆಲ್ಲ ಒರೆಸ್ಕೊಂಡು ತೊಳ್ಕೊತಾ ಇದ್ದೀನಿ. ಇನ್ನು ಸಾಯಂಕಾಲವರೆಗೂ ಏನು ಅಡುಗೆ ಮಾಡೋಂಗೆ ಇಲ್ಲ. ಸಾಯಂಕಾಲ ಮುದ್ದೆ ಒಂದು ಮಾಡಬೇಕಷ್ಟೇ. ಮಕ್ಳಿಗೂ ಅಷ್ಟೇ ಅನ್ನ ಸಾಂಬಾರು ಮಾಡಿಕ್ಬಿಟ್ಟಿದ್ದೀನಿ. ಇಂದು ಈ ಅನ್ನ ಸಾಂಬಾರೆಲ್ಲ ರೆಡಿ ಆದಮೇಲೆ ನಂದು ಊಟ ತಿಂದು ಆದಮೇಲೆ ವೀಡಿಯೋ ಎಡಿಟಿಂಗು ಅಪ್ಲೋಡಿಂಗು ಎಲ್ಲ ಇರುತ್ತೆ. ಕುತ್ಕೊಂಬಿಟ್ರೆ ಮತ್ತೆ ನಾನು ವೀಡಿಯೋ ಎಡಿಟಿಂಗು ಅಪ್ಲೋಡಿಂಗು ಮತ್ತು ಕೆಲವ್ರದ್ದು ನಮ್ಮ ಕನ್ನಡಿಗರದು ವೀಡಿಯೋ ಎಲ್ಲ ನೋಡಿಕೊಂಡು ಟೈಮ್ ಪಾಸ್ ಟೈಮ್ ಪಾಸ್ ಏನಿಲ್ಲ. ನನ್ನ ವೀಡಿಯೋ ಅಪ್ಲೋಡ್ ಆದಮೇಲೆ ಬೇರೆಯವ್ರದ್ದು ಕನ್ನಡಿಗರದು ಎಲ್ಲರದು ಇರುತ್ತೆ, ವ್ಲಾಗರ್ಸ್ದು, ಅವ್ರದ್ದೆಲ್ಲ ವೀಡಿಯೋ ಒಂದೊಂದು ಹತ್ತು ಹತ್ತು ನಿಮಿಷ ನೋಡ್ತೀನಿ. ಆಮೇಲೆ ಮಕ್ಕಳು ಬರ್ತಾರೆ, ಮಕ್ಳಿಗೆ ಊಟ ಕೊಡು. ದೊಡ್ಡವಳೆ ತಿಂತಾಳೆ ಅವಳಾಗ ಅವಳೆ, ಚಿಕ್ಕವಳು ಒಂದೊಂದು ಸಾರಿ ತಿಂತಾಳೆ, ಒಂದೊಂದು ಸಾರಿ ತಿನ್ನಲ್ಲ. ಅವ್ರ ಪಾಡ್ಗೆ ಅವ್ರು ಬರ್ತಾರೆ, ತಿಂತಾರೆ, ಆಟ ಆಡ್ಕೊಂಡಿರ್ತಾರೆ. ಆಮೇಲೆ ಅವರು ಒನ್ ಅವರ್ ತಿರ್ ಇರ್ತಾರೆ. ಮತ್ತು ಟ್ಯೂಷನ್ಗೆ ಹೋಗು, ಟ್ಯೂಷನ್ನಿಂದ ಕರ್ಕೊಂಡೋಗು, ಕರ್ಕೊಂಬ, ಇದೇ ಆಗುತ್ತೆ. ಫ್ರೆಂಡ್ಸ್, ಎಲ್ಲ ಕೆಲಸ ಆಗಿ ಇವಾಗ ಮುಖ ತೊಳ್ಕೊಂಡು ಬಂದೆ. ಫ್ರೆಂಡ್ಸ್, ಇವಾಗ ನಾನು ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ. ಇದು ಸ್ಕಿನ್ ಸೇರ್ ಸ್ಕಿನ್ ಕೇರು ಮಾಡ್ತಾಯಿದ್ದಾಗ ಸಾಫ್ಟ್ ಅನಿಸುತ್ತೆ. ಸೋಪ್ ಆಗಲಿ ಕ್ರೀಮ್ ಆಗಲಿ ಎರಡೂ ಅಷ್ಟೇ ಸಾಫ್ಟ್ ಅನಿಸುತ್ತೆ. ಇದು ಲೋಷನ್ ಕೊಟ್ಟಿದ್ದಾರೆ, ಕೈಗೂ ಉಜ್ಕೋಬೋದು ಮುಖಕ್ಕೂ ಉಜ್ಕೋಬೋದು ಅಂತ. ಕ್ರೀಮ್ ಏನು ಹಾಕ್ತಾಯಿಲ್ಲ, ಯಾಕೋ ಬೂದು ಬೂದು ಬೆಳ್ಳ ಬೆಳಕು ಅನಿಸ್ತೈತೆ ಈ ಚಳಿಗಾಲಕ್ಕೆ. ಅದಕ್ಕೆ ಇದು ಲೋಷನ್ನು ಮುಖಕ್ಕೂ ಹಾಕ್ಕೋಬೋದು ಕೈಗಳಿಗೂ ಹಾಕ್ಕೋಬೋದು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಮುಖಕ್ಕೂ ಅದೇ ಉಜ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಸ್ಕಿನ್ ಕೇರು ಹೇಗೆ ಅನ್ನಿಸ್ತೈತೆ ಅಂತ ವೀಡಿಯೋದಲ್ಲಿ ನೋಡ್ತಾ ಇರ್ತೀರಲ್ಲ, ನನ್ನ ಫೇಸಲ್ಲಿ ಚೇಂಜ್ ಇದೆಯಾ ಅಂತ ನಿಮಗೆ ಕಮೆಂಟನ್ನು ತಿಳಿಸಿ. ನನಗಂತೂ ಸುಲ್ ಫುಲ್ಲು ಸಾಫ್ಟ್ ಅನಿಸುತ್ತೆ. ಇದು ಇದು ಹೋಗ್ತೈತೋ ಕಳೆ ಹೋಗ್ತೈತೆ ಅಂತಲೂ ಗೊತ್ತಾಗ್ತಾಯಿಲ್ಲ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡಬೇಕು. ಎಲ್ಲ ಕೆಲಸನೂ ಮೋಸ್ಟ್ ಆಯಿತು. ಫ್ರೆಂಡ್ಸ್, ಇದು ತುಟಿಗೆ ಲಿಪ್ ಕೇರು, ಲಿಪ್ ಬಾಮ್ ಉಜ್ಜಿಲ್ಲ ಅಂದರೆ ತುಟಿ ಅಂತೂ ಈ ಚಳಿಗಾಲದಲ್ಲಿ ನೋಡೋಕ್ಕೆ ಆಗಲ್ಲ. ಉಜ್ಜಿಲ್ಲ ಅಂದರೆ ಒಂಥರ ಒಡೆದೇ ಉರಿ ಉರಿ ಅನಿಸುತ್ತೆ, ಒಡೆದೋಗಿರುತ್ತಲ್ಲ ಸಿಕ್ಕಾಪಟ್ಟೆ. ಇವಾಗ ಚಳಿ ಸ್ಟಾರ್ಟ್ ಆಯಿತು. ಇನ್ನು ಜನ್ವರಿ ಗಂ ಜನ್ವರಿ ಎಲ್ಲ ಫೆಬ್ರವರಿ ಗಂಟ ಇದೇ ಚಳಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರಿ.
ಅನ್ನ ಸಾಂಬಾರು ಕ್ಲೀನಿಂಗು ಎಲ್ಲ ಆಯಿತು. ಇನ್ನೇನು ಇಲ್ಲ, ಮಕ್ಕಳು ಬರೋದು ಅಷ್ಟೇ. ಅನ್ನ ಸಾಂಬಾರು ಮಾಡಿಕ್ಕಿದ್ದೀನಿ, ತಿಂತಾರೆ ಬಂದು. ಯಾಕಂದರೆ ಇವತ್ತು ಬೆಳಗ್ಗೆನೂ ದೋಸೆ, ಟಿಫನ್ಗೂ ದೋಸೆ, ಮಧ್ಯಾಹ್ನ ಬಂದು ಅನ್ನ ಸಾಂಬಾರು ತಿಂತಾರೆ. ಚಿಕ್ಕವಳು ತಿಂತಾಳೋ ಇಲ್ಲ ಗೊತ್ತಿಲ್ಲ, ಕಾಳು ಸಾರು ಅಂದರೆ ತಿಂತಾಳೆ, ಅಲಸಂದ್ರಿ ಕಾಳಲ್ವ ತಿಂತಾಳೆ ಇಷ್ಟಪಟ್ಟು. ಹ್ಞೂ ಎಷ್ಟೊತ್ತಾಯಿತು ಫ್ರೆಂಡ್ಸ್, ಟೈಮ್ ಎಷ್ಟಾಗಿದೆ ನೋಡೋಣ. ಹನ್ನೊಂದುವರೆ. ಹ್ಞೂ ಇವತ್ತು ಪೂಜೆ ಏನೂ ಇಲ್ಲ, ಹ್ಞೂ ಅದಕ್ಕೆ ಹನ್ನೊಂದುವರೆ ಆಯಿತು. ವಾರದ ಪೂಜೆ, ಮನೆ ಒರೆಸ್ಬೇಕು ಎಲ್ಲ ಎಲ್ಲ ಇದ್ದರೆ ನಾನು ಲೇಟ್ ಆಗುತ್ತೆ. ಹ್ಞೂ ಫ್ರೆಂಡ್ಸ್, ನಾನೇನು ದಿನ ಮನೆ ಒರೆಸಲ್ಲ, ಇರೋದು ಹೇಳಬೇಕು. ಹ್ಞೂ ಸೋಮವಾರ ಒರೆಸ್ತೀನಿ, ಗುರುವಾರ ರಾಯರ ಪೂಜೆ ಅವತ್ತು ಒರೆಸ್ತೀನಿ ಅಷ್ಟೇ. ಹ್ಞೂ ದಿನ ಏನು ಒರೆಸಲ್ಲ. ಇಲ್ಲ ಜಾಸ್ತಿ ಗಲೀಜಾಗಿದ್ದರೆ ಒಂದೊಂದು ಸಾರಿ ವಾರದಲ್ಲಿ ಮೂರು ಸಾರಿ ಅಷ್ಟೇ. ದಿನ ಬಿಟ್ಟು ದಿನ ಒರೆಸೋದಂತೂ ಏನೂ ಇಲ್ಲ. ಇರೋದು ಹೇಳಬೇಕು, ಕ್ಲೀನಾಗೇ ಇರುತ್ತೆ. ಹ್ಞೂ ಓಕೆ ಫ್ರೆಂಡ್ಸ್, ಅಲಸಂದೆ ಕಾಳು ಟೇಸ್ಟ್ ಹೆಂಗಿದೆ ಅಂತ ಹಾಕ್ಕೊಂಡೆ. ಯಾಕಂದರೆ ರಾತ್ರಿದು ಸಾಂಬಾರಿದೆ. ರಾತ್ರಿದು ಅಂದರೆ ನಿನ್ನೆ ಮಧ್ಯಾಹ್ನ ಮಾಡಿದ್ದೆ. ಮುಲ್ಲಂಗಿ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ದಿದ್ದು ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಬಿಸಿ ಮಾಡಿಕ್ಕೊಂಡೆ. ಯಾಕೆ ಬಿಸಾಕೋದು, ವೇಸ್ಟ್ ಮಾಡೋದು ಅಂತ. ಬೆಳಗ್ಗೆ ನಾಷ್ಟ ತಿಂದಿಲ್ಲ, ಇವಾಗೇ ಊಟ ತಿಂತಾಯಿರೋದು. ಊಟ ನಾಷ್ಟ ತಿಂತೀನಿ, ಆಮೇಲೆ ಏನು ಮಾಡ್ತೀನಿ ಗೊತ್ತಾ, ಫೋನ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಮತ್ತು ವಿಡಿಯೋ ಎಡಿಟ್ ಮಾಡಿಕೊಂಡು ಬೇರೆ ಬೇರೆಯವ್ರದ್ದೆಲ್ಲ ನಮ್ಮ ಕನ್ನಡದವರೇ ವ್ಲಾಗ್ ನೋಡಿಕೊಂಡು ಇದ್ಬಿಡ್ತೀನಿ. ಮತ್ತು ಊಟ ತಿನ್ನೋದೇ ಮರೆತುಬಿಟ್ಟಿರ್ತೀನಿ. ಮತ್ತು ನಾಲ್ಕು ಗಂಟೆ ಆಗುತ್ತೆ ಮಕ್ಕಳು ಬರೋದು, ಮಕ್ಕಳನ್ನ ಕರ್ಕೊಬರ್ತೀನಿ. ಸರಿ, ಇಷ್ಟೊತ್ತಲ್ಲೇನು ತಿನ್ನೋದು, ರಾತ್ರಿಗೆ ತಿನ್ನೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಅದಕ್ಕೆ ಇವತ್ತು ಕೆಲಸ ಎಲ್ಲ ಮಾಡಿಬಿಟ್ಟು ಊಟ ಟಿಫನ್ನು ಎಲ್ಲ ಒಂದೇ ಸಾರಿ ತಿಂತಾಯಿದ್ದೀನಿ. ಅನ್ನ ಸಾಂಬಾರೇನು ತಿನ್ಬಿಟ್ರೆ ನೀನು ರಾತ್ರಿಗೆ. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿಬಿಟ್ಟು ಇನ್ನಷ್ಟೇ. ಇನ್ನು ವೀಡಿಯೋ ಎಡಿಟಿಂಗ್ ಇರುತ್ತೆ, ಕೆಲವರೆಲ್ಲ ವ್ಲಾಗ್ ನೋಡಬೇಕು, ಅವ್ರದ್ದೆಲ್ಲ ವ್ಲಾಗ್ ನೋಡಿ ಕಂಟಿನ್ಯೂಸ್ ಆಗಿ ನಮ್ಮ ಕನ್ನಡ ಕನ್ನಡದವ್ರದ್ದೇ ಸುಮಾರು ಜನದು ವ್ಲಾಗ್ ನೋಡ್ತೀನಿ. ಆಮೇಲೆ ಅವ್ರದ್ದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಮೇಲೆ ನಂದು ವೀಡಿಯೋ ಇದ್ದರೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ಹೋಗಿ ಮಕ್ಕಳನ್ನ ಕರ್ಕೊಬಂದು ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಎಷ್ಟು ಕಾಮಿಡಿ ಮಾಡ್ತಾನಂದರೆ
ನೋಡಿದ್ದೆ ಪ್ಯೂರ್ ಘೀ ಮೂಂಗ್ ದಾಲ್ ನೆಕ್ಸ್ಟ್ ಪ್ಯೂರ್ ಘೀ ಮೋತಿಚೂರ್ ಲಡ್ಡು ತಿಂದಿದ ತಕ್ಷಣ ನಾನು ಇವತ್ತು ಹೋಗ್ತಾ ಇದ್ದೀನಿ ಗಜಾನನ್ ಸ್ವೀಟ್.
ಹ್ಮ್ ತಾರಪ್ಪ ತಗೊಂಬ. ಅವೇ ನಾಲ್ಕು ಬಾಳೆಹಣ್ಣು ಇಟ್ಕೊ ಬಂದಿದ್ಯಲ್ಲ ದಿನ ಬರಂಗೆ. ಏನಾದ್ರು ರುಚಿ ತರಕಲ್ವಾ ಅವೇನಾವೋ ಎಣ್ಣೆ ತರ್ತಾನೆ ತಿಂಡಿ ತರ್ಬಾರ.
ಬೋನ ಸೌಂಡ್ ಕಡಿಮೆ ಇಕ್ಕು ಬೋನ. ಹಲೋ ಫ್ರೆಂಡ್ಸ್, ಟಿ ವಿ ನೋಡ್ಕೊಂಡಿದ್ಬಿಟ್ಟೆ, ವಿಡಿಯೋ ಹಂಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತು ಮಕ್ಕಳು ಬಂದರು, ಸ್ವಲ್ಪ ಸ್ಯಾಲೆಡ್ ಮಾಡೋಣ ಅಂದ್ಬಿಟ್ಟು. ಫ್ರಿಜ್ಜಲ್ಲಿ ಬಾ ಎಷ್ಟು ತಣ್ಣಗೈತೆ. ಹೆಸ್ರು ಕಾಳು ಮೊಳಕೆ ಕಟ್ಟಿಕ್ಕಿದ್ನಲ್ಲ, ಅದರಲ್ಲಿ ಸ್ಯಾಲೆಡ್ ಮಾಡೋಣ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ.
ಕಾಣೋ.
ತರಕಾರಿ ಎಲ್ಲ ಏನೇನು ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿರಿ. ಆದರೆ ಇದು ಮಾಡ್ಬಿಟ್ಮೇಲೆ ಅಂತ ಇಂಥ ರೀಲ್ ಮಾಡಿ ತುಂಬ ದಿನ ಆಯಿತು, ಶಾರ್ಟ್ ವಿಡಿಯೋನೇ ಆಗ್ತಾಯಿಲ್ಲ. ನೋಡಿ ಏನೇನು ತಗೊಂಡಿದ್ದೀನಿ ಅಂದರೆ ಹೆಸ್ರು ಕಾಳು, ಮೊಳಕೆ ಕಾಳು, ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ಟೊಮೆಟೊ ಮತ್ತು ಚಾಟ್ ಮಸಾಲ ಮಾತ್ರ ಹಾಕ್ತೀನಿ. ಇದರಲ್ಲೇ ಉಪ್ಪು, ಖಾರ, ಮೆಣಸು ಎಲ್ಲ ಕ ಮಿಕ್ಸಿಂಗ್ ಆಗಿರುತ್ತೆ. ಇದ್ರಲ್ಲಿ ಮಾತ್ರ ಹಾಕ್ತೀನಿ ಇವತ್ತು. ಉಪ್ಪು ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ಟೇಸ್ಟಿಗೆ ಹಾಕ್ಕೊತೀನಿ. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ಮಾಡಿಬಿಟ್ಟು ಮತ್ತೆ ನೀನು ಹೇಗಿರುತ್ತೆ ಅಂತ ಆಮೇಲೆ ತಿಳಿಸ್ತೀನಿ. ಯಾಕಂದರೆ ಒಂದು ರೀಲ್ ಮಾಡಬೇಕು ಶಾರ್ಟ್ ವಿಡಿಯೋಗೆ, ಅದಕ್ಕೋಸ್ಕರ. ಇಲ್ಲಾಂದರೆ ವಿಡಿಯೋ ಶಾರ್ಟ್ ವಿಡಿಯೋ ಬರುತ್ತೆ, ವಿಡಿಯೋ ಅದರಲ್ಲಿ ಮುಂಚೆನೇ ಶಾರ್ಟ್ ವಿಡಿಯೋ ಬರುತ್ತೆ ನೋಡಿ. ಫ್ರೆಂಡ್ಸ್, ಸ್ಯಾಲೆಡ್ ರೆಡಿ ಆಯಿತು. ರೀಲ್ಸು ರೆಡಿ ಮಾಡಿದ್ದೀನಿ, ಅಪ್ಲೋಡ್ ಮಾಡಬೇಕು. ಸಾಯಂಕಾಲ ಬರುತ್ತೆ ನೋಡಿ, ಆರು ಗಂಟೆ ಒಳಗಡೆ ಬರುತ್ತೆ. ಮಕ್ಕಳನ್ನ ಟ್ಯೂಷನಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟು ಅಪ್ಲೋಡ್ ಮಾಡಬೇಕು. ತುಂಬ ಚೆನ್ನಾಗಿದೆ. ಉಪ್ಪು ಮತ್ತು ಚಾಟ್ ಮಸಾಲ ಹಾಕಿದ್ದೀನಿ ಅಷ್ಟೇ. ಇದು ಕ್ಯಾರೆಟು ಎಲ್ಲ ಹೇಳಿದ್ದೀನಲ್ಲ ಅವಾಗೆ. ಟೇಸ್ಟ್ ಮಾತ್ರ ಸೂಪರಾಗಿದೆ.
ಹೆಲ್ದಿ ಫ್ರೆಂಡ್ಸ್, ಮಕ್ಕಳಿಗೆ ಒಳ್ಳೆಯದು. ಹ್ಞೂ ಚಾಟ್ ಮಸಾಲದಲ್ಲಿ ಪೆಪ್ಪರು, ಉಪ್ಪು ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿದೆ. ಕರೆದ್ರೂ ಬರಲ್ಲ, ಇಂಥವೆಲ್ಲ ತಿನ್ನಲ್ಲ ಅವಳು. ಅದಕ್ಕೆ ಒಂದು ಸೌತೆಕಾಯಿ ಕಟ್ ಮಾಡಿ ಹಂಗೆ ಇಕ್ಕಿದ್ದೀನಿ. ಅಂದಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದು. ಬೋನಾ ಒಂದು ಬೌಲಲ್ಲಿ ಹಾಕಿಕ್ಕೋ. ಇವ್ರನ್ನ ಕರೆಯೋದೇ ಆಗುತ್ತೆ ನಾನು ಸಾಯಂಕಾಲ ಐದು ಗಂಟೆ ಆದರೆ.
ರೊಮ್ಯಾನ್ಸ್
ಎಷ್ಟೊತ್ತಿಗೆ? ಆರು ಗಂಟೆಗೆ.
ಗೊತ್ತಾ, ಮಾತಿನ ಭರದಲ್ಲಿ ಏನೋ ಹೇಳ್ಬಿಟ್ಟೆ.
ನಾನೇ ಎದ್ದೇಳಲ್ಲ ಆರು ಗಂಟೆಗೆ ಒಂದೊಂದ್ಸಲಿ.
ಆ ಮಾತಿನ ಭರದಲ್ಲಿ ಏನು ಹೇಳ್ತೀನಿ ಅನ್ನೋದೇ.
ಆರು ಮುಕ್ಕಾಲು, ಆರು ಮುಕ್ಕಾಲು ಏಳು ಗಂಟೆಗೆ ಹತ್ತು ನಿಮಿಷ ಇದ್ದಂಗೆ ಎಬ್ಬಿಸ್ತೀನಿ. ಎದ್ದೇಳಲ್ಲ ಇವಳು.
We had a good ಆಯ್ತಾ?
sound ಕಡಿಮೆ ಇಕ್ಕೋ ಉಶು.
ಮತ್ತು ನಾವು ಏನು ಮಾತಾಡ್ತೀವಿ, ಏನು
ಏಳು ಗಂಟೆಗೆ ಹತ್ತು ನಿಮಿಷ ಇದ್ದಂಗೆ ಎಬ್ಬಿಸ್ತೀನಿ.
ಬಟ್ ಇವ್ರು ಬಂದ್ಬಿಟ್ಟು ಹಿಂಗೆಲ್ಲ
ಆವಾಗೇ ಎದ್ದೇಳಲ್ಲ ನೀನು.
I can't take it.
ನಿಮ್ಮ ಜೊತೆ ಬೇಕಾಗಿ ಅಂತ ನಾನು ಬಂದಾಗ ಜನ ಇರ್ಬೇಕಂತ ಮಾತಾಡಿರ್ಬೇಕು, ನಿಮ್ಮ ನನ್ನ ಕಾನ್ವರ್ಸೇಷನ್ ಯಾವ ಬೇರೆ ಥರ ಇರಬೇಕು, ಯಾವುದೇ ಥರ ಇರುತ್ತೆ.
ಎದ್ದೇಳ್ತೀಯ? ಎರಡು ಸರಿ ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಅಂತ ಮಲ್ಕೊಂಡಿರ್ತಾಳೆ. ಫ್ರೆಂಡ್ಸ್, ಇವಾಗ ಹತ್ತುವರೆ.
ನನಗೆ ಗೊತ್ತು ಈ ಫ್ರೆಂಡ್ಶಿಪ್ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದೆ ಅನ್ನೋದು ನನಗೆ ಗೊತ್ತು.
ಏನ್ ಸುಳ್ಳು ಹೇಳ್ತೀಯ?
ಆ್ಯಂಡ್ ನಾನು ಹೇಗೆ ಮಾತಾಡ್ತಿದ್ದ ಕಂಫರ್ಟ್ ಝೋನ್ ನನಗೆ ಗೊತ್ತು, ನನಗೆ ಗೊತ್ತು ಏನು ನಾನು ಮಾತಾಡ್ತಿದ್ರೆ ನಾಳೆ ನನ್ನ ಬಲ ಇಲ್ಲ, ಬಟ್ ಆ ರೆಸ್ಪೆಕ್ಟ್ ನನಗೆ ಯಾವಾಗಲೂ ಹಾಗೆ ಇರುತ್ತೆ.
ಸರಿ, ಬೆಳಗ್ಗೆ ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಎಬ್ಬಿಸ್ತೀನಿ, ಎದ್ದೇಳ್ಬೇಕು ಆಯ್ತಾ?
ನಾನು ಹಾಗೆ ಕ್ಯಾರಿ ಮಾಡ್ತಿದ್ದೀನಿ.
ಎದ್ದಾಳ್ತೀನಿ ಅರ್ಧ ನಿಮಿಷ ಇಷ್ಟ.
ಆಯಿತು ಫ್ರೆಂಡ್ಸ್, ಹತ್ತುವರೆ ಆಗಿದೆ.
ಅದು
ಇವಾಗ ಹೋಗಿ ಮಲ್ಗಲ್ಲ, ಬಿಗ್ ಬಾಸ್ ನೋಡ್ಕೊಂಡಿರ್ತಾಳೆ.
ತಕ್ಷಣನೇ ಅದು ಆಗಿರೋದಿಲ್ಲ. ಬಟ್ ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ಎದ್ದು ಅಲ್ಲೇ ನಾನು ಮಾತಾಡಿದ್ದು, because ನನ್ನ
ಬೆಳಗ್ಗೆ ಎಬ್ಬಿಸ್ತೀನಿ, ನಾನು ಎದ್ದಿದ ತಕ್ಷಣನೇ ಎಬ್ಬಿಸ್ತೀನಿ. ಎದ್ದೇಳಿಲ್ಲ ಅಂದ್ರೆ ಆ ಪೇಪರ್ ನೋಡು ಅಲ್ಲಿ ಬಿಸಾಕಿದ್ಯಾ.
ನನ್ನಿಂದ ನಿಮ್ಗೆ ಏನಾದ್ರು ತೊಂದರೆ
ಫ್ರೆಂಡ್ಸ್, ಇವಾಗ
ಅಲ್ಲೇ ಬಿದ್ದಿರುತ್ತೆ.
ಸಾರಿ ಕೇಳೋ ಅವಶ್ಯಕತೆ ಏನೂ ಇಲ್ಲ. ನಾನು ಚಿಕ್ಕ ಹುಡುಗಿ ಅಲ್ಲ ಇಲ್ಲಿ, ಆಯ್ತಾ? ನನ್ನ ನನ್ನ ತಲೆ ಸೊ ನಾವು ಆಲ್ಮೋಸ್ಟ್ ಒಂದು ಏಳು ಜನ ಏನಿರ್ತೀವಿ.
ಹತ್ತುವರೆ ಆಯಿತು. ಅವಳು ಮಲಗಿದಾಳ, ಫೋನ್ ನೋಡ್ತಾ ಇದ್ದಾಳ ಗೊತ್ತಿಲ್ಲ,
ಬೇಕು
ಮಲಗಿದಾಳ ಅವಳು.
ಯಾರು ಮಾತಾಡಿಲ್ಲ.
ಹೋಗೆ.
ಇನ್ನು ಮುಂದೆ ಅಷ್ಟೂ ಲಕ್ಸುರಿ ಐಟಮ್ಸ್ ಕೊಡ್ತಾ ಇದ್ದೀನಿ. ಆದರೆ
ಓಕೆ ಫ್ರೆಂಡ್ಸ್, ಇವತ್ತು ಲೆಂತಿ ವಿಡಿಯೋ ಇದೆ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನೀವು ವೀಕ್ ಅಡುಗೆ ಮಾಡಬೇಕು.
ಸ್ಕಿಪ್ ಮಾಡಿದ್ರೆ ವಿಡಿಯೋ ನೋಡಿ. ಇವತ್ತು ಬಂದಿರೋ ವ್ಯೂಸ್ ನೋಡಿದ್ದಕ್ಕೆ ನಂಗೆ ತುಂಬಾ ಬೇಜಾರಾಗ್ತೈತೆ.
ಇದ್ರೆ
Okay friends, bye bye.
ಕೆಲವು ಪರ್ಸನ್.